ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ರಂಗ ಡಿಮಾರ್ಟಿಗೆ ಹೋಗಿ ಬರ್ತೀನಿ ಅಂತ ಹೋಗಿ ಬರೋದಕ್ಕೆ ಹೋಗಿದ್ದಾರೆ. ಜಾಸ್ತಿ ದಿನನೇ ಆಯಿತು ಫ್ರೆಂಡ್ಸ್. ತಿಂಗಳ ತಿಂಗಳ ಕರೆಕ್ಟ್ ಟೈಮಿಗೆ ಹೋಗ್ತಿದ್ವಿ. ಇವಾಗ ಸ್ವಲ್ಪ ಅಮೌಂಟ್ ಇರಲಿಲ್ಲ ಅಂತ ಸ್ವಲ್ಪ ನಿಧಾನಕ್ಕೆ ಹೋಗ್ತಾ ಇದ್ದಾರೆ. ಇವಾಗ ಸ್ವಲ್ಪ ಅಮೌಂಟ್ ಅಡ್ಜಸ್ಟ್ ಆಯಿತು. ಡಿಮಾರ್ಟಿಗೆ ಹೋಗಿ ಬರೋಣ, ರೇಷನ್ ಎಲ್ಲ ಖಾಲಿ ಆಗಿದೆ ಅಂತ ಆಲ್ರೆಡಿ ಹೋಗಿದ್ದಾರೆ. ಏನೆಲ್ಲ ತೊಗೊಂಬರ್ತಾರೆ, ಡಿಮಾರ್ಟ್ ಅಮೌಂಟ್ ಎಷ್ಟಾಯಿತು ಏನು ಅಂತ ಎಲ್ಲ ಪ್ರತಿಯೊಂದು ಡೀಟೇಲ್ಸ್ ಕೊಡ್ತೀನಿ. ನಮ್ಮ ಡೋರಾಗೆ ಫ್ರಾಕ್ ತೊಗೊಂಬ ಅಂತ ಹೇಳಿದೆ. ಯಶುಗೆ ಅಲ್ಲಿ ಡಿಮಾರ್ಟಲ್ಲಿ ತೊಗೊಂಬಂದಿದ್ರು, ತುಂಬ ಚೆನ್ನಾಗಿತ್ತು. ಕ್ವಾಲಿಟಿ ವೈಸ್ ಹೇಳಬೇಕು ಅಂದರೆ ಡೋರಾ ಬರೀ ಟೀ ಶರ್ಟ್ ಹಾಕಿ ಹಾಕಿ ಸ್ವಲ್ಪ ಬಾಯ್ಸ್ ಥರ ಕಾಣ್ತಾಳೆ ಅಂತ ಹೇಳ್ತಾ ಇದ್ರು ಇನ್ಸ್ಟಾಗ್ರಾಮಲ್ಲಿ. ಅದಕ್ಕೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಫ್ರಾಕನ್ನು ರೂಢಿ ಮಾಡಿಬಿಡೋಣ ಅಂತ ತರ್ಸೋದಕ್ಕೆ ಹೇಳಿದ್ದೀನಿ. ಸಿಗುತ್ತೆ ಏನೋ ಗೊತ್ತಿಲ್ಲ, ಅವನಿಗೆ ಪಾಪ ಗೊತ್ತಾಗೋದಿಲ್ಲ ಫ್ರೆಂಡ್ಸ್. ಸೈಜು ಮತ್ತು ದೊಡ್ಡದೆಲ್ಲ ತರ್ತಾ ಇರ್ತಾನೆ, ಗೊತ್ತಾಗೋದಿಲ್ಲ. ನೋಡಬೇಕು, ಅಲ್ಲಿ ಹೋದ್ಮೇಲೆ ವಿಡಿಯೋ ಕಾಲ್ ಮಾಡ್ತೀನಿ ಅಮ್ಮ, ಆಮೇಲೆ ಸೆಲೆಕ್ಟ್ ಮಾಡಿ ನೀನೇ ಅಂತ ಹೇಳಿದ್ದಾರೆ. ಸರಿ ಆಯಿತು ಅಂತ ನಾನು ಎರಡು ಮಕ್ಕಳನ್ನ ನೋಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಯಶಿಕಾ ಆಟ ಆಡ್ತಾ ಇದ್ದಾಳೆ, ನಮ್ಮ ಡೋರಾ ಮಲ್ಕೊಂಡಿದ್ದಾಳೆ. ಅವಳು ಎದ್ಮೇಲಂತೂ ತರಲೆ ಫ್ರೆಂಡ್ಸು, ಎಷ್ಟು ತರಲೆ ಅಂತ ಅಂದರೆ ಯಶಿಕಾಗೆ ಕಾಂಪಿಟೇಷನ್ ಕೊಡ್ತಾಳೆ. ಯಶು ಒಂಚೂರು ಆ ಅನ್ನಂಗಿಲ್ಲ, ಇವಳು ಜೋರಾಗಿ ಹೋಗೋದಕ್ಕೆ ಶುರು ಮಾಡಿಬಿಡ್ತಾಳೆ. ಕಾಂಪಿಟೇಷನ್ ಮೇಲೆ ಕಾಂಪಿಟೇಷನು. ಅದು ನೆನ್ನೆಯಿಂದ ಆ ಥರ ರೂಢಿ ಮಾಡ್ಕೊಂಡ್ಬಿಟ್ಟಿದ್ದಾಳೆ. ನನ್ನೇ ಎಳ್ಕೊಂಡು ಹೋಗ್ತಾಳೆ. ಅವ್ರ ಅಕ್ಕ ಎಲ್ಲಿರ್ತಾಳೆ ನೋಡಿ, ಅಲ್ಲೇ ಮುಂದಕ್ಕೆ ಹೋಗಿ ಕೂಗೋದು ಕೂಗೋದು ನಗಾಡೋದು. ಯಶುನೂ ಒಂಥರ ಆಡ್ಕೊಳ್ಳೋ ಥರ. ಅದು ನೋಡಿ ಒಂಥರ ನನಗೆ ಖುಷಿ ಆಗುತ್ತೆ, ಸಖತ್ತು ಒಂಥರ ಆ್ಯಕ್ಟಿವ್ ಆಗಿದ್ದಾಳಲ್ಲ ಅಂತ. ಓಕೆ ನನ್ನ ಫ್ರೆಂಡ್ಸ್, ಬನ್ನಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತೀನಿ. ಹೊಸ್ದಾಗಿ ಯಾರಾದ್ರು ನೋಡ್ತಾ ಇರಿ ಪ್ಲೀಸ್ ನನ್ನ ಒಂದು ಚಾನಲ್ಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಹಿತ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇಲ್ಲ ಫ್ರೆಂಡ್ಸ್. ಎಷ್ಟೋ ಜನ ನೋಡ್ತಾ ಇರ್ತೀರ, ಹಾಗೆ ನೋಡ್ತಾ ಇರ್ತೀರ. ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಏನೂ ಆಗೋದಿಲ್ಲ ಅಲ್ವಾ? ಒಂದು ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಓಕೆ, ಏನೇನು ತೊಗೊಂಬರ್ತಾರೆ, ಮಾಮೂಲಿ ರೇಷನ್ ಏನಿರುತ್ತೆ ನೋಡಿ ಫ್ರೆಂಡ್ಸ್, ಅದನ್ನೇ ತೊಗೊಂಬ ಅಂತ ಹೇಳಿದ್ದೀನಿ. ಅಯ್ಯೋ ಯಶು, ಏನಮ್ಮ ಯಶುಗೆ ಸ್ವಲ್ಪ ಕೋಲ್ಡ್ ಆಗಿದೆ ಫ್ರೆಂಡ್ಸ್. ಇದು ನಾನು ಇದಾಕಬೇಕು, ಏನಪ್ಪ ಅಂತಂದರೆ ದೊಡ್ಡ ಪತ್ರೆ ಅದು ಅರ್ದು ಬಿಟ್ಟು ಸ್ವಲ್ಪ ಇಂಚಿ ಮೇಲೆ ಸುಟ್ಬಿಟ್ಟು ಕುಡಿಸ್ಬೇಕು. ನನ್ನ ಮಗಳಿಗೆ ಕೋಲ್ಡ್ ಆಗಿದೆ. ಎಲ್ಲ ಮಕ್ಳಿಗೂ ಸಹಿತ ತುಂಬ ಕೋಲ್ಡ್, ಕಫ ಎಲ್ಲದೂ ಇದೆ. ನನ್ನ ಮಗಳಿಗೂ ಸಹಿತ ಸ್ವಲ್ಪ ಕೋಲ್ಡ್ ಇದೆ, ಸ್ವಲ್ಪ ಕಫನೂ ಸಹಿತ ಇದೆ. ಇವಾಗ ಸ್ವಲ್ಪ ಫೀವರ್ ಬರೋ ಥರ ಆಗಿದೆ. ಹಾಸ್ಪಿಟಲ್ಗೆ ಹೋಗೋಣ ಅಂತ ರಂಗ ಹೇಳಿದ್ದಾನೆ. ನಾನೇನು ಬೇಡ ಅಂತ ಅಂದೆ. ಮನೇಲೇ ಟಾನಿಕ್ ಇದೆ ಅಲ್ವಾ, ಅವನಿಗೆ ಸ್ವಲ್ಪ ಭಯ, ಒಂಚೂರು ಯಶಿಕಾಗೆ ಏನಾರು ಆಗಂಗಿಲ್ಲ, ನನಗೂ ಅಷ್ಟೇ ಒಂಚೂರು ಜ್ವರ ಬರೋಂಗಿಲ್ಲ, ಅಲ್ಲೇ ಆಸ್ಪತ್ರೆಗೆ ಹೋಗೋಣ ನಡಿಯಮ್ಮ ಅಂತ ಹೇಳ್ತಾ ಇರ್ತಾನೆ. ಅದೊಂದು ಖುಷಿ. ರಂಗ ತುಂಬ ಚೆನ್ನಾಗಿ ಕೇರ್ ಮಾಡ್ತಾನೆ ಫ್ರೆಂಡ್ಸ್, ಅದೊಂದೇ ಒಂಥರ ಖುಷಿ ಆಗುತ್ತೆ. ಎಲ್ಲದಕ್ಕೂ ಸಹಿತ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡಿರ್ತಾನಲ್ವಾ, ಹ್ಞೂ ಅಲ್ವಾ. ಇವಳಿಗಂತೂ ಎಷ್ಟು ಇಂಥದ್ದಿಲ್ಲ ಅನ್ನಂಗಿಲ್ಲ, ಎಲ್ಲ ತಂದು ಕೊಡ್ತಾನೆ. ನನ್ನೇ ಅಷ್ಟು ಚೆನ್ನಾಗಿ ನೋಡ್ಕೊಳ್ಳೋನು, ಇನ್ನು ಮಕ್ಕಳು ನೋಡ್ಕೊಳ್ಳೋದಿಲ್ವ, ಚೆನ್ನಾಗಿ ನೋಡ್ಕೊತಾನೆ ಫ್ರೆಂಡ್ಸ್. ಬನ್ನಿ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಡಿಮಾರ್ಟಲ್ಲಿ ಏನೆಲ್ಲ ಐಟಮ್ ತೊಗೊಂಬಂದಿದ್ದಾರೆ ಅಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ, ಓಕೆನಾ? ಹ್ಞೂ ಬಾ, ಆಮೇಲೆ ಸಿಗೋಣ. ಓಕೆ, ಬಾಯ್ ಮಾಡು.
Bye.
ಆಮೇಲೆ ಡನ್.
ಡನ್.
ಬಾಯ್ ಸಿಕ್ಕ.
Let's go.
ಅದು ಹೋಗಮ್ಮ.
ಓಕೆ ಫ್ರೆಂಡ್ಸ್, ಆ ಡಿಮಾರ್ಟಿಂದ ಏನೇನು ಐಟಮ್ ತೊಗೊಂಬಂದಿದ್ದೀವಿ ಅಂತ ತೋರ್ತೀವಿ ಇವಾಗ ಬನ್ನಿ. ಇವಾಗ ತಾನೇ ಬಂದರು. ಯಶಿಕಾಗೆ ಆಟ ಸಾಮಾನೆಲ್ಲ ತೊಗೊಂಬಂದಿದ್ದಾರೆ. ಯಶಿ ನೋಡಿ ಫುಲ್ ಹ್ಯಾಪಿ ಆಗಿದ್ದಾಳೆ. ಫಸ್ಟ್ ನೀನು ತೋರ್ಸಲ್ಲ. ಯಶಿಗೆ ಬೇಬಿ ಡಾಲ್ ತೊಗೊಂಬಂದಿದ್ದಾಳೆ ಫ್ರೆಂಡ್ಸ್ ಡಿಮಾರ್ಟಿಂದ. ವಿಡಿಯೋ ಕಾಲ್ ಮಾಡಿದ್ಲು, ಇದು ತೊಗೊಂಬ ಅಂತ ತೊಗೊಂಬಂದಿದ್ದಾರೆ. ನೈಂಟಿ ನೈನ್ ರುಪೀಸು, ತುಂಬ ಆಫರಲ್ಲಿ ಬಿಟ್ಟಿದ್ದಾರೆ. ಅದು ಕೊಟ್ಬಿಟ್ರೆ ಸುಮ್ಮನೆ ಆಟ ಆಡ್ತಾಳೆ. ಕುಚ್ಚು ಇಲ್ಲಿ. ಇದು ನಮ್ಮ ಡೋರಾದು. ಡೋರಾಗೆ ಆಟ ಸಾಮಾನೇ ಜಾಸ್ತಿ ಇರಲಿಲ್ಲ, ಅದಕ್ಕೆ ಡಿಮಾರ್ಟಲ್ಲಿ ತೊಗೊಂಬಂದಿದ್ವಿ. ಇದು ಒಂದು ನಾಲ್ಕೈದು ಥರ ವೆರೈಟಿ ಇದೆ. ಎಷ್ಟು ಕೊಟ್ಟೆ?
ಬೀಳ್ತಿ ಇಲ್ಲೇ ಬರಮ್ಮ.
ಒನ್ ಫಾರ್ಟಿ ನೈನ್ ರುಪೀಸು ಅಲ್ವಾ?
ಹ್ಞೂ.
ಒನ್ ಫಾರ್ಟಿ ನೈನ್ ರುಪೀಸ್ ಕೊಟ್ಟಿದ್ದಾರೆ. ಚೆನ್ನಾಗಿದೆ ಫ್ರೆಂಡ್ಸ್. ಯಶಿಗೆ ಹುಟ್ಟಿದಾಗ ತೊಗೊಂಬಂದಿದ್ದು, ಇವಾಗ ತೊಗೊಂಬಂದಿದ್ದೀವಿ. ಗೋಲ್ಡ್ ವಿನ್ನರ್ ಆಯಿಲು,
ಗೋಧಿ ಹಿಟ್ಟು, ಸಾಲ್ಟ್.
ಗೋಧಿ ಹಿಟ್ಟು, ಸಾಲ್ಟು ಇದು.
ಗೋಲ್ಡನ್ ಸೈಡ್, ಗೋಲ್ಡನ್ ಸೈಡ್.
ಸಿರಿ ಮಾತಾಡಬೇಡ. ಹ್ಞೂ ಸರ್ಫ್ ಎಕ್ಸೆಲ್ ಫ್ರೆಂಡ್ಸ್. ಆ ರೇಟೆಲ್ಲ ಹೇಳೋದಕ್ಕಾಗೋದಿಲ್ಲ, ಸುಮ್ಮನೆ ಹಾಗೆ ಮೇಲೆ ಮೇಲೆ ಏನೇನು ಐಟಮ್ ತೊಗೊಂಬಂದಿದ್ದೀವಿ ಅಂತ ತೋರಿಸ್ತಾ ಇದ್ದೀನಿ. ಇದು ಓರಿಯೋ ಬಿಸ್ಕೆಟು ಫ್ರೆಂಡ್ಸ್. ಆ ಕೇಕ್ ಮಾಡೋಣ ಅಂತ ಹೇಳ್ಬಿಟ್ಟು ಇವಾಗ ಸದ್ಯಕ್ಕೆ ಮಾಡಲ್ಲ, ಒಂದು ಎರಡು ಮೂರು ದಿನ ಕಳೀಲಿ. ಓರಿಯೋ ಬಿಸ್ಕೆಟನ್ನು ತರಿಸ್ಕೊಂಡಿದ್ದೀನಿ. ಕೆ ಎಸ್ ಎಂಟು. ಇದು ಉಪ್ಪಿನಕಾಯಿ, ಉಪ್ಪಿನಕಾಯಿ ಫ್ರೆಂಡ್ಸ್, ಮಿಕ್ಸ್ ಉಪ್ಪಿನಕಾಯಿ ಇದು ಸ್ವಸ್ತಿಕ್ ಅವ್ರದ್ದು, ತುಂಬ ಚೆನ್ನಾಗಿರುತ್ತೆ. ನಾವು ಯಾವಾಗಲೂ ಇದನ್ನೇ ತರಿಸ್ಕೊಳ್ಳೋದು, ಚೆನ್ನಾಗಿರುತ್ತೆ. ಕೋಲ್ಗೇಟ್ ಇದು. ಕೋಲ್ಗೇಟಲ್ಲಿ ಒಂದು ಬ್ರಷ್ ಸಹಿತ ಇದೆ. ಕೋಲ್ಗೇಟಲ್ಲಿ ಒಂದು ಬ್ರಷ್ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಎರಡು ಕೋಲ್ಗೇಟ್ ಕೊಟ್ಟಿದ್ದಾರೆ, ಒಂದು ಚಿಕ್ಕದೊಂದು ಒಂದು ದೊಡ್ಡದೊಂದು. ಅರ್ಧ ಕೆ ಜಿ ಚಿಲ್ಲಿ ಪೌಡರು ಚೆನ್ನಾಗಿರುತ್ತೆ ಡಿಮಾರ್ಟಿಂದ.
ಮೂರು ತಗೋಬೇಕು.
ಎಮ್ ಟಿ ಆರ್ ಪುಳಿ, M T R rasam powder ಇದು. ಆಫರಲ್ಲಿ ಏನೂ ಇರಲಿಲ್ವಾ? ಆಫರ್ ಇರಲಿಲ್ಲ. M T R rasam powder. ಇದು ಪುಳಿಯೋಗರೆ ಪೌಡ್ ಪುಳಿಯೋಗರೆ ಪೌಡರು, ಚಿಕನ್ ಮಸಾಲ ಪೌಡರು ಈಸ್ಟರ್ನ್ ಅವ್ರದ್ದು ತುಂಬ ಚೆನ್ನಾಗಿರುತ್ತೆ.
ನಂಗಿದಪ್ಪ ನಾನು ಇಟ್ಕೊತೀನಿ. ನೀನು ಅಪ್ಪ ತಗ ನೀನು.
ಅಲ್ಲೇ ಅಲ್ಲೇ.
ಅಲ್ಲೇ ಇಕ್ಕಮ್ಮ ಬಾ.
ನಂಗಿದು ಚಿಕ್ಕದು,
ಗಂಧದ ಕಡ್ಡಿ ಫ್ರೆಂಡ್ಸ್.
ಅಲ್ಲೇ ಕಮ್ಮಿ ಕೊಡ್ತೀನಿ ತಿನ್ನು.
ಲೈಟ್ ಯಾಕೋ ಸ್ವಲ್ಪ ಚೆನ್ನಾಗಿ ಕಾಣ್ತಾಯಿಲ್ಲ.
ನಿಮಗೆ ದೊಡ್ಡದು, ನನಗೆ ಚಿಕ್ಕದು.
ಹ್ಞೂ ವೀಲ್ ಸರ್ಫು ಫ್ರೆಂಡ್ಸ್. ಆ ಮ್ಯಾಟು ಏನಾರ ತೊಳೆಯೋದಕ್ಕೆ ವಾಷಿಂಗ್ ಮಿಷಿನ್ಗೆ ಸರ್ಫ್ ಎಕ್ಸೆಲ್ ತಂದಿದ್ದೀವಿ.
ಗೊತ್ತು ನೋಡಿ ರೇಟ್ ಗೊತ್ತು ನೋಡಿ ರೇಟ್.
ಹಾಂ ಹ್ಞೂ ಬತ್ತಿ ಪುಟಾಣಿ ಚಿಕ್ಕ ಚಿಕ್ಕದಾಗಿದ್ದಾವೆ ಈ ಸರಿ, ಅಷ್ಟೊಂದಾಗಿ ಏನು ಚೆನ್ನಾಗಿರಲಿಲ್ಲ.
ಪಾಪದ ಪಲ್ಯ.
ಇದು ಹಳದಿ ಪೌಡರು, ನೂರು ಗ್ರಾಮ್ ಇದೆ ಹಳದಿ ಪೌಡರು. ಕರ್ಪೂರ ಒಂದು ಬಾಕ್ಸ್ ಬೇಕಾಗುತ್ತೆ ಒಂದು ಮಂತಿಗೆ. ಗೋಲ್ಡ್ ವಿನ್ನರ್ ಆಯಿಲು ನಮಗೆ ಆರು ಲೀಟ್ರ್ ಬೇಕು ಫ್ರೆಂಡ್ಸ್. ಆ ತಿಂಗಳಿಗೆ ಆರು ಲೀಟ್ರು ಬೇಕಾಗುತ್ತೆ ಕರೆಕ್ಟಾಗಿ. ದೀಪಮ್ ಆಯಿಲು, ಅದೇ ಆ ದೇವ್ರ ಮನೆಗೆ ಬಳಸ್ಕೊಳ್ಳೋದಕ್ಕೆ, ದೇವ್ರ ಮನೆಗೆ ಉಪಯೋಗಿಸ್ಕೊಳ್ಳೋದಕ್ಕೆ ದೀಪಮ್ ಆಯಿಲ್ ಇದು.
ಸಾಸಿವೆ ಚಿಕ್ಕದು ಸಾಸಿವೆ ಸಂತೂರ್ ಸೋಪು ನಾಲ್ಕು. ನಾವು ಇದನ್ನೇ ಉಪಯೋಗಿಸೋದು. ಯಾವ ಸೋಪು ಉಪಯೋಗಿಸ್ತೀರಾ ಅಂತ ಕೇಳ್ತಾ ಇದ್ರಲ್ವಾ, ಇದನ್ನೇ ಸಂತೂರ್ ಸೋಪೆ ನಾವು ಮಾಮೂಲಿ ಯಾವಾಗಲೂ ಅಷ್ಟೇ, ಇವಾಗಿಂದ ಅಲ್ಲ ಚಿಕ್ಕ ವಯಸ್ಸಿಂದಲೂ ಇದನ್ನೇ ಸೋಪು ಉಪಯೋಗಿಸೋದು, ಸಂತೂರ್ ಸೋಪು. ನಮ್ಮ ಯಶುಗೆ ಮಾತ್ರ ಅವಳಿಗೆ ಕಡಲೆ ಹಿಟ್ಟಿನ ಸೋಪು ಉಪಯೋಗಿಸ್ತೀವಿ. ಬಟ್ಟೆ ಸೋಪು ಫ್ರೆಂಡ್ಸ್, ಆ ವೀಲ್ ಬಟ್ಟೆ ಸೋಪು ಇದು ಒಂದು ಆರು ಪಾಪುದು ಬಟ್ಟೆ ತೊಳೆದಕ್ಕೆ ಬೇಕು ಅಲ್ವಾ, ಆರು ಬಟ್ಟೆ ಸೋಪು ತೊಗೊಂಬಂದಿದ್ದೀವಿ. ಇದು ಪಾತ್ರೆ ಸೋಪು, ವಿಮ್ ಪಾತ್ರೆ ಸೋಪು, ಇದು ಒಂದು ಆರು ಏಳು ತೊಗೊಂಬಂದಿದ್ದೀವಿ. ಮೈಸೂರು ಸ್ಯಾಂಡ್ಲ್ ಸೋಪು ಇದೆಲ್ಲ ಇತ್ತಾ? ತಡಿ ಅಮ್ಮ, ಮುಂದೆ ತೋರಿಸ್ತೀನಿ.
ಕಡಲೆ ಹಿಟ್ಟು ಎಷ್ಟು ಒಂದು ಕೆ ಜಿ?
ಕಡಲೆ ಹಿಟ್ಟು ಒಂದು ಕೆ ಜಿ.
ಬಾಂಬೆ ರವೆ ಒಂದು ಒಂದು ಒಂದು
ಹ್ಞೂ
ಬೊಂಬೆ ಬೊಂಬೆ
ಒಂದು ನಾನ್ನೂರೈವತ್ತು.
ಬಾಂಬೆ ರವೆ ಒಂದೂವರೆ ಕೆ ಜಿ ಇದೆ ಫ್ರೆಂಡ್ಸ್.
ಹ್ಞೂ, ಅಷ್ಟೇ ಹಂಗೆ ಹೇಳ್ಬೇಕು,
ಏ ಬೊಂಬೆ
ಹಾಂ,
ಹಂಗೆ ಹೇಳ್ಬೇಕು ಹಂಗೆ.
ಆನೆ ಬೊಂಬೆ ಆನೆ ಬೊಂಬೆ ಆನೆ ಬೊಂಬೆ.
ಇದು ಒಂದು ಮುನ್ನೂರು ಐತೆ.
ಇದು ಹ್ಞೂ ಒಂದು ಕಾಲು ಕೆ ಜಿ ಉದ್ದಿನ ಕಾಳಿದೆ.
ಇದು ಒಂದು ಕೆ ಜಿ ಇದು
ಉದ್ದಿನ ಕಾಳು ಜಾಸ್ತಿ ಬೇಕು, ನಮ್ಮ ಮನೇಲಿ ಇಡ್ಲಿ ಮಾಡ್ತೀವಲ್ವಾ, ಇಡ್ಲಿ ಅಕ್ಕಿ.
ಎರಡು ಕೆ ಜಿ ಇದೆ ತೊಗರಿಬೇಳೆ.
ಇದು ತೊಗರಿಬೇಳೆ ಎರಡು ಕೆ ಜಿ ಇದೆ.
ಏಯ್ ಜೂಮ್ ಮಾಡ್ತೀನಿ
ಎರಡು ಕೆ ಜಿ ಕರೆಕ್ಟಾಗೈತೆ.
ಹ್ಞೂ,
ಮಗ, ಜೂಮ್ ಮಾಡಂತ ಜೂಮ್ ಮಾಡಿ.
ಹ್ಞೂ ಎರಡು ಕೆ ಜಿ ತೊಗರಿಬೇಳೆ.
ಇಡ್ಲಿ ಅಕ್ಕಿ.
ಇಡ್ಲಿ ಅಕ್ಕಿ ಫ್ರೆಂಡ್ಸ್, ಆ ಇಡ್ಲಿ ಅಕ್ಕಿ ನಮ್ಮ ಮನೇಲಿ ಜಾಸ್ತಿ ಬೇಕು. ನಾಲ್ಕು ಕೆ ಜಿ, ನಾಲ್ಕೂವರೆ ಕೆ ಜಿ ಇದೆ.
ಹ್ಞೂ,
ನಾಲ್ಕೂವರೆ ಕೆ ಜಿ ಇಡ್ಲಿ ಅಕ್ಕಿ ತೊಗೊಂಬಂದಿದ್ದಾರೆ. ಇಡ್ಲಿ ಅಕ್ಕಿಲೇ ನಾವು ಯಶು ಎಲ್ಲ ತಿಂತಾಳೆ ಅಲ್ವಾ, ಇಡ್ಲಿ ಅಕ್ಕಿನೇ ತೊಗೊಂಬರ್ತೀವಿ.
ಹ್ಞೂ ಹ್ಞೂ
ಪೇಸ್ಟ್ ಓಪನ್ ಮಾಡಬೇಡ.
ಚಿನ್ನಿ ಬೇಡ, ಓಪನ್ ಮಾಡಬಾರ್ದು.
ಮಾಡ್ಕೊಡ್ತಾ
ಓಪನ್ ಮಾಡೋಕ್ಕೆ ಅವಳು ತಂಡೈತಿ. ಕಡಲೆಕಾಳು ಇಲ್ಲಿ ಅರ್ಧ ಕೆ ಜಿ ಇದೆ.
ಹೌದು, ಕಾಲ ನಮಸ್ಕಾರ ಮಾಡೋದು ಹೆಂಗೆ
ಬೆಲ್ಲ ಒಂದು ಕೆ ಜಿ,
ಬೆಲ್ಲ ಒಂದು ಕೆ ಜಿ, ತುಂಬ ಚೆನ್ನಾಗಿರುತ್ತೆ ಡಿಮಾರ್ಟಲ್ಲಿ, ಸಖತ್ತಾಗಿರುತ್ತೆ.
ನಮಸ್ಕಾರ ಮಾಡ್ತೀಯ?
ಬೆಲ್ಲ ಒಂದು ಕೆ ಜಿ.
ಕಾಲ ಹೊಡ್ಕೊಂಡ್ರೆ ಕಾಲ ಬರ್ತದೆ.
ಸಕ್ಕರೆ ಎರಡೂವರೆ ಕೆ ಜಿ ಅಂತ.
ಸಕ್ಕರೆ ಎರಡೂವರೆ ಕೆ ಜಿ ಇದೆ ಫ್ರೆಂಡ್ಸ್. ಏನಾರು ಸ್ವೀಟು ಹಬ್ಬ ಬಂದಾಗ ಮಾಡೋದಕ್ಕೆ ಅಂತ ಸಕ್ಕರೆ ಎರಡೂವರೆ ಕೆ ಜಿ ಐತೆ.
ಮೈದಾ ಒಂದು ಒಂದು ಕಾಲು ಕೆ ಜಿ.
ಮೈದಾ ಹಿಟ್ಟು ಒಂದು ಕೆ ಜಿ, ಮೈದಾ ಹಿಟ್ಟು ಒಂದು ಕಾಲು ಕೆ ಜಿ ಇದೆ. ಇದಕ್ಕೆ ಬಂದು ನಲವತ್ತೆಂಟು ರೂಪಾಯಿ.
ಏಯ್ ಏಯ್ ಏಯ್, ಹೊಡ್ಕೊಂತೆ
ಪರವಾಗಿಲ್ಲ, ಡಿಮಾರ್ಟಲ್ಲಿ ತುಂಬ ಚೆನ್ನಾಗಿ ಕೊಡ್ತಾರೆ.
ಇದು ಒಂದು
ಹೊಡ್ಕೊಂತಿ ಮಗ,
ಯಾಕೋ ವಿಡಿಯೋ ಕ್ಲಿಯರ್ ಆಗಿ ಕಾಣ್ತಾ ಇಲ್ಲ.
ಬಾಂಬೆ ರವೆ ಒಂದೂವರೆ ಕೆ ಜಿ.
ಬಾಂಬೆ ರವೆ ಒಂದೂವರೆ ಕೆ ಜಿ. ಇಷ್ಟೇನಾ?
ಹೊಡ್ಕೊಂತಿ ಹೊಡ್ಕೊಂತೀವಿ ಹೊಡ್ಕೊಂತೀವಿ.
ಐತೆ. ಹೆಸರು ಹೆಸರು ಬೇಳೆ
ಹೆಸರು ಬೇಳೆ ಇದು ಅರ್ಧ ಕೆ ಜಿ ಇದೆ ಫ್ರೆಂಡ್ಸ್, ಅರ್ಧ ಕೆ ಜಿ ಮೇಲೆ ಇದೆ ಸ್ವಲ್ಪ. ಹೆಸರು ಬೇಳೆ ಎಪ್ಪತ್ನಾಲ್ಕು ರೂಪಾಯಿ ಹಾಕಿದ್ದಾರೆ. ಅವಲಕ್ಕಿ
ಅವಲಕ್ಕಿ ಎರಡೂವರೆ.
ಹೊಡ್ಕಂತೆ ಹೊಡ್ಕಂತೆ ತಲೆ ಹೊಡ್ಕಂತೆ ಮಗ.
ಅವಲಕ್ಕಿ ಎರಡೂವರೆ ಕೆ ಜಿ ಇದೆ, ನೂರ ನಲವತ್ನಾಲ್ಕು ರೂಪಾಯಿ ಅವಲಕ್ಕಿ.
ಎಷ್ಟಿದೆ? ಒಂದೂವರೆ ಕೆ ಜಿ, ಎರಡೂವರೆ ಕೆ ಜಿ.
ಚೆನ್ನಾಗಿದೆ ಅವಲಕ್ಕಿ. ಇದು ನಾಟಿ ನಾಟಿ ಚಿಕ್ಕದು ಹೆಸ್ರು ಕಾಳು ಫ್ರೆಂಡ್ಸ್.
ತೊಗರಿ
ಹೆಸ್ರು ಕಾಳು ಅರ್ಧ ಕೆ ಜಿ ಐತೆ.
ಕಾಲು.
ಕೆ ಜಿ ಮೇಲೆ
ಹ್ಞೂ ಇದು ಇನ್ನೂರ ಅರವತ್ತೆರಡು ಗ್ರಾಮ್ ಇದೆ.
ಕಾಲು ಕಾಲು ಕಾಲು
ಜೀರಿಗೆ ಕಾಲು ಕೆ ಜಿ ಮೇಲಿದೆ, ಎಂಬತ್ತ್ಮೂರು ರೂಪಾಯಿ ಹಾಕಿದ್ದಾರೆ. ಕಡಲೆಬೇಳೆ ಫ್ರೆಂಡ್ಸ್, ಕಡಲೆಬೇಳೆ ಒಂದು ಕೆ ಜಿ, ಕಡಲೆಬೇಳೆ ಒಂದು ಕೆ ಜಿ ಇದೆ ಫ್ರೆಂಡ್ಸ್.
ಒಂದು ಕೆ ಜಿ. ನೀವು ಒಂದು ಕೆ ಜಿ ಬರ್ದಿದ್ಯಾ?
ಒಂದು ಕೆ ಜಿ ನೂರ ಎರಡು ಗ್ರಾಮ್ ಇದೆ, ತೊಂಬತ್ತ್ಮೂರು ರೂಪಾಯಿ ಹಾಕಿದ್ದಾರೆ.
ಇದು ಒಂದು ಕೆ ಜಿ.
ಕಡಲೆ ಬೀಜ ಒಂದು ಕೆ ಜಿ ಇದೆ, ನೂರಿಪ್ಪತ್ತು ರೂಪಾಯಿ ಹಂಗೆ ಹಾಕಿದ್ದಾರೆ. ನೂರು ಒಂದು ಕೆ ಜಿ ಎಪ್ಪತ್ತು ಗ್ರಾಮ್ ಇದೆ.
ಹ್ಞೂ ಇದು
ಕಡಲೆ ಬೀಜ ಜಾಸ್ತಿ ರೇಟ್ ಐತೆ. ಅರ್ಧ ಕೆ ಜಿ ಇದೆ ಇದು, ಅರ್ಧ ಕೆ ಜಿ ಬರ್ತಿದೆ, ಒಂದು ಕೆ ಜಿ ಹಾಕ್ತಾರೆ.
ಹ್ಞೂ.
ಇದು ಹುರ್ಗಡ್ಲೆ ಅರ್ಧ ಕೆ ಜಿ ಇದೆ, ಎಪ್ಪತ್ತಾರು ರೂಪಾಯಿ ಹಾಕಿದ್ದಾರೆ ಫ್ರೆಂಡ್ಸ್. ಇಷ್ಟು ಐಟಮನ್ನು ತೊಗೊಂಬಂದಿದ್ದಾರೆ. ಪಾಪಗೊಂದು ಆಟ ಸಾಮಾನು ಬಂತು, ಇದೆಲ್ಲ ಜೋಡಿಸ್ಬೇಕು ಫ್ರೆಂಡ್ಸ್. ಇವಾಗ ಜೋಡಿಸೋದೊಂದೇ ಕೆಲಸ ಇರೋದು. ಬೇಗ ಬೇಗ ಜೋಡಿಸ್ತೀವಿ, ಆಮೇಲೆ ನಿಮಗೆ ಸಿಗ್ತೀನಿ. ರೇಟ್ ಎಷ್ಟಾಯಿತು ಅಂತ ಆಮೇಲೆ ನಾನು ಫ್ರೀ ಆದಾಗ ಡಿಮಾರ್ಟ್ ಪ್ರೈಸ್ ಕೇಳ್ತಾ ಇರ್ತೀರ ಅವಾಗವಾಗ, ಆಮೇಲೆ ಹೇಳ್ತಾ ಹೋಗ್ತೀನಿ. ಓಕೆ ಫ್ರೆಂಡ್ಸ್, ಬಾಯ್ ಬಾಯ್, ಆಮೇಲೆ ಸಿಗ್ತೀನಿ. ನೋಡಿ ಫ್ರೆಂಡ್ಸ್, ಇಷ್ಟೊಂದು ಐಟಮ್ಸು ಮಂತ್ಲಿ ಗ್ರೋಸರಿ ಬೇಕಾಗುತ್ತೆ. ಇನ್ನು ಸ್ವಲ್ಪ ಬೇಕಾಗಿಲ್ದವನ್ನ ತರಿಸ್ಕೊ ಬೇಕಾಗಿರೋವನ್ನ ಮಾತ್ರ ತರಿಸ್ಕೊಂಡಿರೋದು. ಸ್ವಲ್ಪ ಮನೇಲೇ ಇತ್ತು ಅಂತ ತರಿಸ್ಕೊಂಡಿಲ್ಲ, ಇಷ್ಟು ಐಟಮ್ ತರಿಸ್ಕೊಂಡಿದ್ದೀವಿ. ಮಂತ್ಲಿ ಮಂತ್ಲಿ ಇಷ್ಟು ಗ್ರೋಸರೀಸ್ ಬೇಕಾಗುತ್ತೆ. ಸ್ಕ್ರೀನ್ ಮೇಲೆ ಹಾಕ್ತೀನಿ ರೇಟ್ ಎಷ್ಟು ಏನಾಗಿದೆ ಅಂತ. ನಾನು ಸ್ಕ್ರೀನ್ ಮೇಲೆ ಹಾಕಿದ್ದೀನಿ, ಇನ್ನೂ ಅಮೌಂಟ್ ಚೆಕ್ ಮಾಡಿಲ್ಲ ನಾನು, ಅದಕ್ಕೋಸ್ಕರ ನಾನು ಸ್ಕ್ರೀನ್ ಮೇಲೆ ಹಾಕ್ತೀನಿ ಫ್ರೆಂಡ್ಸ್. ಸರ್ಫ್ ಎಕ್ಸೆಲ್ ಅವೆಲ್ಲ ಬೇಕು, ಮಾಮೂಲಿ ಮಂತ್ಲಿ ಮಂತ್ಲಿ ಗ್ರೋಸರೀಸ್ ಬೇಕಾಗಿರೋದೇ ನಾನು ತರಿಸ್ಕೊಂಡಿದ್ದೀನಿ. ಸ್ವಲ್ಪ ಕೇಕ್ ಮಾಡೋಣ ಅಂತ ಇದು ತರಿಸ್ಕೊಂಡಿದ್ದೀನಿ ಫ್ರೆಂಡ್ಸ್. ಏನಪ್ಪ ಅಂತಂದರೆ ಓರಿಯೋ ಬಿಸ್ಕೆಟಲ್ಲಿ ಕೇಕ್ ಮಾಡ್ಬೋದು. ಹೋದ ಸರಿ ಒಂದು ಎರಡು ವರ್ಷದ ಹಿಂದೆ ನಾನು ಓರಿಯೋ ಬಿಸ್ಕೆಟಲ್ಲಿ ಕೇಕ್ ಮಾಡಿದ್ದೆ, ಎಷ್ಟು ಚೆನ್ನಾಗಿ ಬಂದಿತ್ತು ಅಂತಂದರೆ. ಚಾಕ್ಲೇಟ್ ಕೇಕ್ ಮಾಡ್ತಾರೆ ನೋಡಿ ಬೇಕ್ರಿಗಳಲ್ಲಿ, ಅದಕ್ಕಿಂತ ತುಂಬ ಟೇಸ್ಟಿಯಾಗಿತ್ತು. ಅದಕ್ಕೆ ಸಾಗರಮ್ಮಿ ಪ್ಲೀಸ್ ಈ ಸರಿ ಓರಿಯೋ ಕೇಕ್ ಬಿಸ್ಕೆ ಇದು ಕೇಕ್ ಮಾಡು ಅಂತ ಹೇಳಿದ್ದೆ, ಅದಕ್ಕೆ ತರಿಸ್ಕೊಂಡಿದ್ದೀನಿ. ಹಂಗೆ ಬಂದು ಕೂತಿರೋದು ನೋಡಿ, ನಾನೊಂಚೂರು ಫೋಟೋ ತೆಗಿ ಅಂತ ಹೇಳ್ಬಿಟ್ಟು ಎದ್ದು ಓಡೋಗ್ಬಿಟ್ಟೆ. ಬನ್ನಿ ಫ್ರೆಂಡ್ಸ್. ಏನಮ್ಮ ಉಗ್ಗು, ಏನುಗ್ಗು? ಯಶು ಸೌಂಡ್ ಮಾಡಬಾರ್ದಮ್ಮ. ಯಶು ಆಟ ಆಡ್ತಾ ಇದ್ದಾಳೆ ಫ್ರೆಂಡ್ಸ್. ಆ ಡೋರದು ನೋಡಿ ಆಟ ಸಾಮಾನೆಲ್ಲ ತಂದು ಮುಂದೆ ಇಕ್ಕಿದ್ದೀನಿ, ಆಟ ಆಡು ಅಂತ ಅವಳು ಮುಖ ಮುಖ ನೋಡ್ತಾ ಇದ್ದಾಳೆ. ಚೆನ್ನಾಗಿ ಆಟ ಆಡಿದ್ಲು ಅವಾಗಲೇ. ಪ್ಯಾಕ್ ಇದೆ, ಒಂದು ಪ್ಯಾಕ್ ಫುಲ್ಲು ಕಂಪ್ಲೀಟಾಗಿ ಕೊಡ್ತಾರೆ. ಒನ್ ಫಾರ್ಟಿ ನೈನ್ ರುಪೀಸ್ಗೆ ಇಲ್ಲೇ ರೇಟ್ ಇದೆ ಅಲ್ವಾ, ಒನ್ ಫಾರ್ಟಿ ನೈನ್ ರುಪೀಸ್ಗೆ ಡಿ ಮಾರ್ಟಲ್ಲಿ ಬೆಸ್ಟ್ ಪ್ರೈಸ್ ಅಂತಲೇ ಹೇಳ್ಬೋದು. ಚೆನ್ನಾಗಿದೆ ಒಟ್ಟಿನಲ್ಲಿ, ನನಗೇನೋ ಇಷ್ಟ ಆಯಿತು. ಇದು ಯಶಿಕಾಗೂ ಸಹಿತ ತೊಗೊಂಬಂದಿದ್ದು. ಇದೊಂಥರ ಜಿಮ್ ಬಾಡಿ ಥರ ಇದೆ ಅಲ್ವಾ, ಚೆನ್ನಾಗಿದೆ ಒಳ್ಳೆ ಎಕ್ಸಸೈಸ್ ಮಾಡೋದಕ್ಕೆ. ತಗೋ ಪಾಪು, ಹಿಡ್ಕೊ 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 ಹಿಡ್ಕೊಳಮ್ಮ, ಅವಳಿಗೆ ಬೇಡ ಇವಾಗ. ಯಾವ್ದು ಬೇಕು, ಯಾವ್ದು ನೋಡ್ತಿದೀಯಾ, ಯಾವ್ದು ನೋಡ್ತೀಯಾ? ಇದು ಇಷ್ಟ ಆಯಿತು ನನಗೆ, ಇದು ಚೆನ್ನಾಗಿದೆ. ಇದು ಆಲ್ಮೋಸ್ಟ್ ನಾನು ವೀಡಿಯೋದಲ್ಲೇ ತೋರಿಸಿದ್ದೀನಿ ಮುಂಚೆ. ನಾನು ಯಶು ಚಿಕ್ಕ ಪಾಪು ಇದ್ಲಲ್ವಾ ಆವಾಗ ತೋರಿಸಿದ್ದೆ. ಈ ಥರದ್ದು ಸೇಮ್ ಯಶು ಹತ್ರ ಇತ್ತು, ಇದು ಯಶು ಹತ್ರ ಇತ್ತು, ಇದು ಇತ್ತು. ಆದರೆ ಇದೊಂದು ಇರಲಿಲ್ಲ ಫ್ರೆಂಡ್ಸ್, ಇದೊಂದು ಎಕ್ಸ್ ಇದೊಂದು ಹೊಸ್ದಾಗಿ ಕೊಟ್ಟಿದ್ದಾರೆ.
ಚೆನ್ನಾಗಿದೆ. ಇದು ಬೇರೆ ಥರ ಇತ್ತು ಇದರಲ್ಲಿ, ಇದೊಂದು ಹೊಸ ರೀತಿಯಲ್ಲಿ ಕೊಟ್ಟಿದ್ದಾರೆ. ಬೇಡವಾ ಡೋರ? ತಗೋ, ಇದು ತಗೋ. ಚೆನ್ನಾಗಿದೆ ಕ್ವಾಲಿಟಿಯಾಗಿ ಸ್ವಲ್ಪ. ಚಿನ್ನಿ ಬೇಡ ಬೇಡಮ್ಮ, ಕ್ವಾಲಿಟಿಯಾಗಿ ಚೆನ್ನಾಗಿದೆ. ಸ್ವಲ್ಪ ಏಟ್ ಮಾಡ್ಕೊಂಡ್ಬಿಡ್ತಾಳೆ ಅಂತ ಭಯ. ಅದಕ್ಕೆ ನೋಡೋಣ, ಅದಕ್ಕೆ ಆಟ ಆಡೋ ಟೈಮಲ್ಲಿ ನಾವೇ ನಿಂತ್ಕೊಂಡು ಹುಷಾರಾಗಿರ್ಬೇಕಾಗುತ್ತೆ. ಆ ಡಿಮಾರ್ಟಿಗೆಲ್ಲ ಹೋಗಿ ಬಂದಿದ್ದಾಯಿತು ಫ್ರೆಂಡ್ಸ್. ಏನೆಲ್ಲ ತೊಗೊಂಬಂದಿದ್ದೀವಿ ಅಂತ ತೋರಿಸಿದ್ವಲ್ವ, ಅಮೌಂಟು ಸಹಿತ ನಾನು ಸ್ಕ್ರೀನ್ ಮೇಲೆ ಹಾಕ್ತೀನಿ ಎಷ್ಟು ಏನು ಅಂತ. ಯಾಕಮ್ಮ ಯಶು? ಯಶು ಅವಳ ಪಾಡಿಗೆ ಅವಳು ಆಟ ಆಡ್ಕೊಳ್ತಿದ್ದಾಳೆ ಫ್ರೆಂಡ್ಸ್. ಇವಾಗ ಅಡುಗೆ ಮಾಡೋ ಮೂಡ್ ಅಂತ ಅವಳಿಗೆ ಅಡುಗೆ ಮಾಡಬೇಕಂತೆ. ಅಡುಗೆ ಮಾಡ್ತೀನಮ್ಮ ನೀನು ಊಟ ಮಾಡು, ಅಡುಗೆ ಮಾಡ್ತೀನಮ್ಮ ನೀನು ಊಟ ಮಾಡು ಅಂತ ಹೇಳ್ತಾ ಇರ್ತಾಳೆ. ಅದೇನು ಅಡುಗೆ ಮಾಡ್ತಾಳೆ ಅನ್ನೋ ಗೊತ್ತಿಲ್ಲ. ಏನು ಅಡುಗೆ ಮಾಡ್ತೀಯ ಯಶು? ಏನು ಅಡುಗೆ ಮಾಡ್ತೀಯ? ಅನ್ನ ಸಾಂಬಾರು ಮಾಡ್ತಾಳಂತೆ. ಏನು ಸಾಂಬಾರಮ್ಮ?
ಅನ್ನ.
ಅನ್ನ ಸಾಂಬಾರೇನು? ಹಾಂ,
ಚಟ್ನಿ ದೋಸೆ.
ಚಟ್ನಿ ದೋಸೆನಾ? ಇವಾಗ ಅನ್ನ ಸಾಂಬಾರು ಅಂದ್ಲು, ಅಲ್ಲೇ ಚಟ್ನಿ ದೋಸೆ ಅಂತೆ. ಓಕೆ ಬನ್ನಿ, ನಮ್ಮ ಡೋರನ ಇವಾಗ ರಾಗಿ ಸರಿ ತಿನ್ನಿಸ್ಬೇಕು ಫ್ರೆಂಡ್ಸ್. ಆಲ್ಮೋಸ್ಟ್ ಇವಾಗ ನೈಟ್ ಆಗ್ತಾ ಬರ್ತಾ ಇದೆ. ರಾಗಿ ಸರಿ ತಿನ್ನಿಸಿಲ್ಲ, ಬೆಳಗ್ಗೆ ತಿನ್ನಿಸಿದ್ದೆ ಅಲ್ವಾ. ದಿನಕ್ಕೆ ಎಷ್ಟು ಸರಿ ತಿನ್ನಿಸ್ತೀರಾ ಏನು ಅಂತ ಕೇಳ್ತಾ ಇದ್ದೆ. ದಿನಕ್ಕೆ ನಾನು ಮಗುಗೆ ನಮ್ಮ ಡೋರಾಗೆ ಎರಡು ಸರಿ ಫುಡ್ ತಿನ್ನಿಸ್ತೀನಿ. ಆ ಮೂರು ಟೈಮ್ ಏನು ತಿನ್ನಿಸೋದಿಲ್ಲ, ಎರಡು ಸರಿ ತಿನ್ನಿಸ್ತೀನಿ. ಸ್ವಲ್ಪ ಹೋಗಲಿ, ಒಂಬತ್ತು ತಿಂಗಳು ಹೋಗಲಿ, ಆವಾಗ ಮಧ್ಯಾಹ್ನ ಟೈಮು ಸ್ವಲ್ಪ ತಿನ್ನಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಸ್ವಲ್ಪ ಬೇರೆ ರೀತಿ ಫುಡ್ಡು ಆ ಥರದ್ದು ಡ್ರೈ ಫ್ರೂಟ್ಸ್ ಥರ. ಇವಾಗ ಯಾವುದು ನಾನು ಡ್ರೈ ಫ್ರೂಟ್ಸ್ ಏನು ಕೊಡ್ತಾಯಿಲ್ಲ, ರಾಗಿ ಮಾಲ್ಟಲ್ಲೇ ಎಲ್ಲ ಇರುತ್ತೆ ಅಲ್ವಾ, ನಾನು ಪರ್ಚೇಸ್ ಮಾಡ್ಕೊಂಡಿದ್ದೆ ಅಲ್ವಾ, ಅದರಲ್ಲೇ ನಾನು ಕೊಡ್ತಾಯಿದ್ದೀನಿ. ಓಕೆನಾ? ಬನ್ನಿ ಇವಾಗ ವ್ಲಾಗನ್ನು ಕಂಟಿನ್ಯೂ ಮಾಡೋಣ. ನಮ್ಮ ಡೋರಾಗೆ ಆಟ ಸಾಮಾನು ಅದೇ ತಂದು ತೋರಿಸ್ತಾ ಇದ್ದೆ ಫ್ರೆಂಡ್ಸ್ ನಿಮಗೆ. ನಾನು ಆಟ ಆಡ್ತಿದ್ದೆ ಅಲ್ವಾ ಅವಳ ಜೊತೆ, ಅದನ್ನೇ ತೋರಿಸ್ತಾ ಇದ್ದೆ. ಏನು ಡೋರ? ಹಾಂ, ರಾಗಿ ಸರಿ ತಿನ್ಕೊಂಬಂದು ರಾಗಿ ಸರಿ ತಿನ್ಸ್ಕೊಂಬಂದು ನಾನು ಆಮೇಲೆ ಸಿಗ್ತೀನಿ ಫ್ರೆಂಡ್ಸ್. ನಮ್ಮ ಡೋರ ಜೊತೆ ಸ್ವಲ್ಪ ಮಾತಾಡ್ತೀನಿ ಆಯಿತಾ? ಎಲ್ಲಿಗೆ ಹೋಗೋಣ? ಹಾಂ, ಸಾ ಅವಳಿಗೆ ಈ ಥರದ್ದೆಲ್ಲ ಸಾಕ್ಸ್ ಹಾಕೋದು ಅದು ಯಾವುದು ಇಡ್ಸೋದಿಲ್ಲ ಫ್ರೆಂಡ್ಸ್. ನೋಡಿ, ಸಾಕ್ಸ್ ಬೇಡವಾ? ಬಿಚ್ಚಾಕ್ಲಾ? ಅವಳಿಗೆ ನಿಂತ್ಕೊಳ್ಳೋಕೆ ಆಗ್ತಾಯಿಲ್ಲ ಕರೆಕ್ಟಾಗಿ. ತಡಿ ನೋಡೋಣ, ಬಿಚ್ಚಾಕಣ. ಹ್ಞೂ ಹಾಂ ಸರಿ ಸರಿ ಆಯಿತು. ಹ್ಞೂ ನೋಡಿ ಅವಾಜು ಹೆಂಗೆ ಅವಾಜ್ ಆಗ್ತಾಳೆ ಗೊತ್ತಾ ಫ್ರೆಂಡ್ಸ? ನಾವೇನಾದ್ರು ಮಾತಾಡಿದ್ರೆ ಅದನ್ನೇ ಹಿಂತಿರ್ಕೊಂಡು ಮಾತಾಡ್ತಾಳೆ. ಎಲ್ಲಿಗೆ ಹೋಗೋದ? ಡ್ಯಾನ್ಸ್ ಮಾಡು ಹೋಗ್ಲಿ ಅವಳಿಗೆ. ಹಾಂ ಡ್ಯಾನ್ಸ್ ಮಾಡು ಡೋರ, ಡೋರ ಡ್ಯಾನ್ಸ್ ಮಾಡಿ, ಡ್ಯಾನ್ಸ್ ಡ್ಯಾನ್ಸ್ ಡ್ಯಾನ್ಸ್. ಹಾಂ ಈಗಿಲ್ಲ ಈಗಿಲ್ಲ, ಹೋಗೋಣ, ಬಾಯ್ ಮಾಡು, ಹೋಗೋಣ, ಬಾಯ್, ಟಾಟಾ ಟಾಟಾ ಟಾಟಾ. ಅಯ್ಯೋ ಹ್ಞೂ ಬಿಡಮ್ಮ. ರಾಗಿ ಸರಿ ಎಲ್ಲ ತಿನ್ನಿಸಿದಾಯ್ತು ಫ್ರೆಂಡ್ಸ್. ನಮ್ಮ ಡೋರ ಆಟ ಆಡ್ತಾ ಇದ್ದಾಳೆ. ಬನ್ನಿ ಅವಳು ಆಟ ಆಡಲಿ. ತುಂಬ ಚೆನ್ನಾಗಿ ರಾಗಿ ಸರಿ ತಿನ್ನಿಸಿ ಸ್ವಲ್ಪ ವಾಕ್ ಮಾಡಿಸಿ ಮಲಗಿಸಿದ್ದೀನಿ. ಅವಳ ಪಾಡಿಗೆ ಅವಳು ಆಟ ಆಡ್ಕೊಂಬಿಡ್ಲಿ ಅಂತ. ಮತ್ತು ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, ಯಾಕೋ ಮನಸ್ಥಿತಿನೇ ಸರಿ ಇಲ್ಲ. ಮನಸ್ಸು ಏನೋ ಒಂಥರ ಭಯ ಭಯ ಆ ಥರ ಆದಂಗೆ ಆಗೋದು ಅದೆಲ್ಲ ಆಗ್ತಾಯಿದೆ ಫ್ರೆಂಡ್ಸ್. ಮತ್ತು ನಾನು ಸಹಿತ ಡಾಕ್ಟ್ರ್ ಹತ್ರ ಹೋಗಬೇಕು ಏನು ಅಂತ ನಾಳೆ ವಿಷಯದಲ್ಲಿ ನಾನು ಹೇಳ್ತಾ ಹೋಗ್ತೀನಿ ಫ್ರೆಂಡ್ಸ್. ನನಗೆ ಭಯ ಆಗ್ತಾಯಿದೆ, ಏನಾಗಿತ್ತು ಏನು ಅಂತ. ಯಾಕೋ ಹೆಲ್ತು ಸರಿ ಇಲ್ಲ ಫ್ರೆಂಡ್ಸ್, ಹೆಲ್ತು ಚೆನ್ನಾಗಿಲ್ಲ ಅಷ್ಟೊಂದು. ಇತ್ತೀಚೆಗೆ ತುಂಬ ಚೆನ್ನಾಗಿದೆ, ಯಾಕೋ ಇತ್ತೀಚೆಗೆ ಹಂಗೆ ಕೋಲ್ಡ್ ಟೈಮ್ ಬಂತು ಅಂದರೆ ನನಗೆ ಆಗೋದಿಲ್ಲ. ಮತ್ತು ಏನಾಗಿದೆ ಏನು ಅಂತ ನಾಳೆ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ತುಂಬ ಏನೋ ಒಂಥರ ಭಯ ಭಯ ಆದಂಗೆ ಆಗ್ತಾಯಿದೆ. ಓಕೆನಾ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ದಿನ ತುಂಬ ಸಿಂಪಲ್ಲಾಗಿತ್ತು. ಯಶುದು ರೋಟೀನ್ ತೋರಿಸಿ, ಸಾರಿ ಇವಳ್ದು ಡೋರದು ರೋಟೀನ್ ತೋರಿಸಿ ಅಂತ ಹೇಳ್ತಾ ಇದ್ರಿ. ಹೌದು, ಖಂಡಿತವಾಗಿ ಇನ್ನು ಮುಂದೆ ನಾನು ಆದಷ್ಟು ಚೆನ್ನ ಚೆನ್ನಾಗಿರೋ ವೀಡಿಯೋಸನ್ನು ಮಾಡ್ತಾ ಹೋಗ್ತೀನಿ. ಇತ್ತೀಚೆಗೆ ನನಗೇನೋ ಇದಾಗ್ತಾಯಿದೆ ಫ್ರೆಂಡ್ಸ್, ಏನು ಮಾಡಬಾರ್ದು, ಸುಮ್ಮನೆ ಮಲ್ಕೊಂಬಿಡೋಣ ಅಂತ ಅನ್ನಿಸ್ತಾ ಇರುತ್ತೆ, ಏನೋ ಒಂಥರ ಆಗ್ತಾಯಿದೆ. ಅದಕ್ಕೆ ನಾನು ಡಾಕ್ಟ್ರ್ ಹತ್ರ ಹೋಗಿ ತೋರಿಸ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಏನು ಎತ್ತ ಅಂತ ನಾಳಿನ ವಿಡಿಯೋದಲ್ಲಿ ಖಂಡಿತವಾಗಿ ಹೇಳ್ತೀನಿ, ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಓಕೆ, ನಮ್ಮ ಡೋರು ಪಾಡಿಗೆ ಡೋರ್ ಆಟ ಆಡಲಿ. ನಾನು ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಆದಷ್ಟು ಜನ ಎಷ್ಟು ಸಪೋರ್ಟ್ ಮಾಡೋದಕ್ಕಾಗುತ್ತೋ ಅಷ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಓಕೆ, ಬಾಯ್ ಬಾಯ್, ನಾಳೆ ಸಿಗ್ತೀನಿ. Love you all.